ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. Spiritual cleansing ಹಾಗಂದ್ರೆ ಏನು? ನಾವು ಆಧ್ಯಾತ್ಮಿಕವಾಗಿ ಶುದ್ಧೀಕರಣ ಏನಕ್ಕೆ ಮಾಡ್ಕೋಬೇಕು? ನಾವು ಪ್ರತಿನಿತ್ಯ ಸ್ನಾನ ಮಾಡ್ತೇವೆ, ಹಲ್ಲುಜ್ತೇವೆ, ನಮ್ಮ ಕೈ ಉಗುರುಗಳನ್ನು ಕತ್ತರಿಸ್ಕೊಳ್ತೇವೆ, ಕೂದಲನ್ನು ಬಾಚ್ಕೊಳ್ತೇವೆ. ಇವೆಲ್ಲ ಶುದ್ಧೀಕರಣ ಇದೆ ಅಲ್ವಾ, ನಾವು ಮಾಡ್ಕೊಳ್ತೇವೆ. ಎಷ್ಟೋ ಸಾರಿ ನಮ್ಮ ದೇಹದ ಒಳಗಿನ ಗಲೀಜನ್ನು ತೆಗೆಯೋದಕ್ಕೂ ನಾವು ಅದರ ಶುದ್ಧೀಕರಣವನ್ನು ಮಾಡ್ಕೊಳ್ತೇವೆ. ಆದರೆ ಈ spiritual cleansing ಯಾಕೆ ಬೇಕು? ಯಾಕೆ ನಾವು 2025ಕ್ಕೆ ಈ ಶುದ್ಧೀಕರಣ ಮಾಡ್ಕೋಬೇಕು? ಇದಕ್ಕೆ ಒಂದು ಮುಖ್ಯ ಕಾರಣ ಇದೆ. ಏನಂದರೆ, ನಮ್ಮ ಶರೀರದಲ್ಲಿ ನಾವು ನೋಡ್ತೀವಿ ಒಂದು ಫಿಸಿಕಲ್ ಶರೀರ ಕಣ್ಣಿಗೆ ಕಾಣಿಸುತ್ತೆ. ಆದರೆ ಇನ್ನೊಂದಿದೆ energy body. ಆ ಎನರ್ಜಿ ಬಾಡಿಗೆ prana ಅಂತ ಕೂಡ ಹೇಳ್ತೇವೆ. ಅಂದರೆ prana ಶರೀರದಲ್ಲಿರೋದ್ರಿಂದ ನಾವಿವತ್ತು ಬದುಕಿದ್ದೇವೆ. ಹಾಗೆಯೇ ಆ prana ಶರೀರದಲ್ಲಿ ಹಾಗೇ ನಮ್ಮ ಎನರ್ಜಿ ಬಾಡಿಯಲ್ಲಿ ಓಡಾಡ್ತಾ ಇರುತ್ತೆ. ಅದಕ್ಕೆ ನಾವು ಆರೋಗ್ಯದಿಂದಿರೋದಕ್ಕೆಲ್ಲ ಅದೇ ಕಾರಣವಾಗುತ್ತೆ. ಸರಿಯಾದ ರೀತಿಯಲ್ಲಿ prana ಶರೀರದಲ್ಲಿ ಓಡಾಡ್ತಾ ಇದ್ದರೆ, ನಮ್ಮ ಎನರ್ಜಿ ಬಾಡಿಯಲ್ಲಿ ಓಡಾಡ್ತಾ ಇದ್ದರೆ ನಾವು ಹೆಲ್ದಿ ಆಗಿರ್ತೇವೆ. ಯಾವುದೇ ಕಾಯಿಲೆ ಮೊದಲು ನಮ್ಮ ಎನರ್ಜಿಯಲ್ಲಿ ಬಾಡಿಯಲ್ಲಿ ಬಂದು ನಂತರ ನಮ್ಮ ಶರೀರಕ್ಕೆ ವರ್ಗಾವಣೆ ಆಗುತ್ತೆ. ಅದಕ್ಕೆ ನಮ್ಮ ಎನರ್ಜಿ ಬಾಡಿನೂ ಸಹಿತ ಕ್ಲೀನಾಗಿಟ್ಕೊಳ್ಳೋದು ಅಷ್ಟೇ ಮುಖ್ಯ. ಯಾಕೆ ಅಂತಂದರೆ ನಾವು ನೋಡ್ತೀವಿ ಪ್ರಭಾವಳಿ, ಒಬ್ಬೊಬ್ಬರ ಪ್ರಭಾವಳಿ ಎಷ್ಟೋ ಕಿಲೋಮೀಟರ್ ದೂರದಲ್ಲಿತ್ತು. ನಾವು ನೋಡ್ತೀವಿ ಮಹಾನ್ ಸಂತರು ಅವರುಗಳ ಒಂದು ಪ್ರಭಾವಳಿ ಅತ್ಯಂತ ದೂರದವರೆಗೂ ವ್ಯಾಪಿಸಿತ್ತು ಅಂತ. ಯಾಕೆ ಅಂತಂದರೆ ಅವರ ಆ ಎನರ್ಜಿ ಶರೀರ ಅಷ್ಟು ಶಕ್ತಿಯುತವಾಗಿತ್ತು, ಸ್ಟ್ರಾಂಗ್ ಆಗಿತ್ತು, ಡಿವೈನ್ ಆಗಿತ್ತು ಅಂತ ಅರ್ಥ. ಅಂತಹ ಒಂದು ಎನರ್ಜಿ ಬಾಡಿಯನ್ನು ಸಹ ನಾವು ಕ್ಲೆನ್ಸ್ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಅರ್ಥಾತ್ ಅದನ್ನು ಶುದ್ಧಿಗೊಳಿಸ್ಕೊಳ್ಬೇಕಾಗತ್ತೆ. ಇಲ್ಲ ಅಂತಂದರೆ ನಮ್ಮ ಒಂದು ಮೆರಡಿಯನ್ಸಲ್ಲಿ, ಮೆರಡಿಯನ್ಸ್ ಅಂದರೆ ಈ ನಾಡಿಗಳು, ನಾವು ಯೋಗವನ್ನು ಅಭ್ಯಾಸ ಮಾಡುವಾಗ ಅದನ್ನು ಅಭ್ಯಾಸ ಮಾಡಿದ್ವಿ ಅಥವಾ ಎಲ್ಲಾದರೂ ಕೇಳಿದ್ವಿ, ನಾಡಿ ಶುದ್ಧೀಕರಣ ಪ್ರಾಣಾಯಾಮಗಳು ಈ ರೀತಿ. ಅರ್ಥಾತ್ ಏನು, ನಮ್ಮ ಒಂದು ನಾಡಿಗಳು ಅದು ಈ ಕಣ್ಣಿಗೆ ಕಾಣಿಸುವಂಥದ್ದಲ್ಲ, ಆದರೆ ನಮ್ಮ ಒಂದು ಶಕ್ತಿ ಶರೀರದಲ್ಲಿ ಎನರ್ಜಿ ಬಾಡಿಯಲ್ಲಿ ಇರುತ್ತೆ. ಅದು ಈ prana ಅನ್ನೋದು ಅದರ ಒಂದು ಮುಖಾಂತರ ಪಾಸ್ ಆಗ್ತಾ ಇರುತ್ತೆ. ಅಲ್ಲಿ ಏನಾದರೂ ಬ್ಲಾಕೇಜಸ್ ನಿರ್ಮಾಣ ಆದರೆ ನಮಗೆ ಕಾಯಿಲೆ ಪ್ರಾರಂಭ ಆಗುತ್ತೆ.
ಶಾರೀರಿಕ ಕಾಯಿಲೆ ಇರ್ಬೋದು, ಮಾನಸಿಕ ಕಾಯಿಲೆ ಇರ್ಬೋದು. ಅದಕ್ಕೆ prana ಶರೀರದಲ್ಲಿ ಸರಿಯಾಗಿ ಸಂಚಾರ ಆಗೋದು ಅವಶ್ಯ. ನಾವು ನೋಡ್ತೀವಿ ಯಾವ್ಯಾವ ಒಂದು ನಮಗೆ ಈ ಒಂದು ಎನರ್ಜಿ ಇನ್ಯಾವ ಸೋರ್ಸಿಂದ ಸಿಗುತ್ತೆ. ಈಗ ಸೂರ್ಯನಿಂದ ನಮಗೆ ಬೆಳಕು, ಅದೊಂದು ಶಕ್ತಿ, ಅದೊಂದು ನಮಗೆ prana. ಆ ನಂತರ ಈ ಒಂದು ಗಾಳಿ ಉಸಿರಾಡಿಸೋದಕ್ಕೆ ನಮ್ಗೆ ಬೇಕು. ಹಾಗೆಯೇ ನಾವು ಭೂಮಿಗೆ ಏನು ಮಾಡ್ತೀವಿ, ಭೂಮಿ ಮೇಲೆ ನಡೀತೀವಿ. ಭೂಮಿಯ ಆ ಒಂದು ಮಣ್ಣಿನಿಂದ ಅಥವಾ ಆ ಭೂಮಿಯಿಂದ ಅಲ್ಲಿಂದ ನಮಗೆ ಶಕ್ತಿ. ಈ ರೀತಿ ಈ ಎಲ್ಲ ಪ್ರಾಣಗಳು ನಮಗೆ ಜೀವಿಸೋದಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೆ ಆದರೆ ಇವೆಲ್ಲ ಶರೀರದಲ್ಲಿ ಸರಿಯಾಗಿ ಸಂಚಾರ ಆಗಬೇಕಲ್ಲ. ಹೇಗೇಗೋ ಸಂಚಾರ ಆಗೋದ್ರಿಂದ, ಏನೇನೋ ಬ್ಲಾಕೇಜಸ್ ನಿರ್ಮಾಣ ಆಗೋದ್ರಿಂದ ನಮಗೆ ಶಾರೀರಿಕ ಮಾನಸಿಕ ಕಾಯಿಲೆಗಳು ಬರುತ್ತವೆ. ಅದಕ್ಕೆ ನಾವು ಇದನ್ನು ಶುದ್ಧಿ ಮಾಡಿಕೊಂಡ್ರೆ, ಮತ್ತು 2024ರಲ್ಲಿ ಏನೇನೋ ಒಂದು ಜೀವನದಲ್ಲಿ ನಡೆದಿರುತ್ತೆ, ಬೇಡವಾದದ್ದು, ಬೇಕಾಗಿರೋದು, ಕಹಿ ಘಟನೆಗಳು ಅಥವಾ ಏನೋ ಒಂದು ತೊಂದರೆಗಳನ್ನೆಲ್ಲ ನಾವು ಎದುರಿಸಿರ್ತೇವೆ. ಅಥವಾ ಕೆಲವೊಂದು ಏನೋ ನಾನು ಇದನ್ನು ಬಿಟ್ಬಿಡಬೇಕು, let go ಮಾಡಬೇಕು ಅಂತ ಅಂದ್ಕೊಂಡಿರ್ತೇನೆ, ನನಗಿದು ಬೇಡ 2025ಗೆ. ಅದನ್ನೆಲ್ಲವನ್ನು ನಾವು ಹೇಗೆ ಕ್ಲೆನ್ಸ್ ಮಾಡಿ ಈ ಒಂದು 2025ಕ್ಕೆ ಎಂಟ್ರಾಗೋದು, ಆ ಒಂದು ವಿಧಾನ ಹೇಗೆ? ಇದು ಶರೀರದ ಶುದ್ಧೀಕರಣ, ಆ ಶುದ್ಧಿ ಎಲ್ಲ ನಮ್ಗೆ ಗೊತ್ತಿರೋ ವಿಚಾರ. ಆದರೆ ಈ ಒಂದು ನಮ್ಮ energy body ಶುದ್ಧೀಕರಣನೂ ಆಗಬೇಕಲ್ವಾ, ಆಗ ಒಂದು ಟೋಟಲ್ ಶುದ್ಧೀಕರಣ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು? ಒಂದು ಬಾಟ್ಲಲ್ಲಿ ನೀರು ತಗೊಳ್ಳಿ, ಸುಮಾರು 1 ಲೀಟ್ರಷ್ಟು ಅಂತ ಅಂದ್ಕೊಳ್ಳೋಣ. ಆ ನಂತರ ಅದಕ್ಕೆ ಒಂದು ಮುಷ್ಟಿಯಷ್ಟು ಹರಳುಪ್ಪು ಅಥವಾ ಕಲ್ಲುಪ್ಪು ಅದನ್ನು ತೆಗೆದುಕೊಳ್ಳಿ. ಒಂದು ವೇಳೆ ಸೇಂದಾ ನಮಕ್ ಇರ್ಬೋದು, ರಾಕ್ ಸಾಲ್ಟ್ ಇರ್ಬೋದು, ಅದನ್ನು ಯೂಸ್ ಮಾಡ್ಬೋದು. ಅದನ್ನು ಯೂಸ್ ಮಾಡಿದ್ರೆ ಅದು ಕೂಡ ತುಂಬ ಒಳ್ಳೆಯದು. ನನಗೆ ಆ ರೀತಿ ರಾಕ್ ಸಾಲ್ಟ್ ಸಿಕ್ಕಿಲ್ಲ ಅಂತಂದರೆ ಮನೆಯಲ್ಲಿರುವಂಥ ಕಲ್ಲುಪ್ಪು ಅಥವಾ ಹರಳುಪ್ಪನ್ನು ತೆಗೆದುಕೊಳ್ಬೋದು. ಒಂದು ಲೀಟರ್ಗೆ ಒಂದು ಮುಷ್ಟಿಯಷ್ಟು ಅದನ್ನು ಆ ಬಾಟಲ್ನ ನೀರಿನಲ್ಲಿ ಹಾಕ್ತಕ್ಕಂಥದ್ದು. ನಂತರ ನನಗೆ ಆ ಥರದ ಬಾಟ್ಲನ್ನು ನಾನು ಯೂಸ್ ಮಾಡಲ್ಲ ಹೆಚ್ಚಾಗಿ, ನಾನು ಮನೆಯಲ್ಲಿರುವಂಥ ಗ್ಲಾಸ್ನಲ್ಲಿ ನೀರು ಕುಡಿತೇನೆ. ಹಾಗೇನಾದರೂ ಇದ್ದಲ್ಲಿ ಪಾತ್ರೆಯನ್ನು ಸಹ ಉಪಯೋಗಿಸ್ಬೋದು, ಏನೂ ತೊಂದರೆ ಇಲ್ಲ. ಮೊದಲು ಇದನ್ನು ರೆಡಿ ಮಾಡಿಟ್ಕೊಂಡು ಪಕ್ಕಕ್ಕೆ ಇಟ್ಕೊಳ್ಳೋದು. ನಂತರ ನಮಗೆ ನಮಗೆ ತಿಳಿದಂತಹ ಪ್ರಾರ್ಥನೆಯನ್ನು ನಮ್ಮ ನಮ್ಮ ಇಷ್ಟ ದೇವರುಗಳಲ್ಲಿ ಮಾಡ್ಕೊಳ್ತಕ್ಕಂಥದ್ದು. ಅದು ಆ ಪ್ರಾರ್ಥನೆ ಒಬ್ಬೊಬ್ಬರಿಗೆ ಒಬ್ಬೊಬ್ಬರು ಇಷ್ಟ ದೇವರು ಇರ್ಬೋದು, ಕೆಲವರಿಗೆ ನೇಚರನ್ನು ಒಪ್ಕೊಳ್ತಕ್ಕಂಥವ್ರು ಇರ್ಬೋದು, ನೇಚರ್ ಇರ್ಬೋದು. ತಾವು ಬೇರೆ ಬೇರೆ ಧರ್ಮದವರಾಗಿದ್ದಲ್ಲಿ ತಮ್ಮ ತಮ್ಮ ಧರ್ಮದ ಒಂದು ಯಾರನ್ನು ತಾವು ನಂಬ್ತೀರೋ ಅಥವಾ ಅವರಲ್ಲಿ ತಮ್ಮ ಶ್ರದ್ಧೆ ಇದೆಯೋ ಅವರನ್ನು ನೆನಪು ಮಾಡಿಕೊಂಡು thank you, ಈ ಒಂದು ವರ್ಷದಲ್ಲಿನ ಎಲ್ಲ ಬ್ಲಾಕೇಜಸ್ನ ರಿಮೂವ್ ಮಾಡಿ ನಾನು ಶುದ್ಧಿ ಹೊಂದಿ ಹೊಸ ವರ್ಷಕ್ಕೆ ತೆರಳ್ತಾ ಇರೋದಕ್ಕೆ ಅಂತ ಹೇಳಿ ಅವರಿಗೆ ಧನ್ಯವಾದವನ್ನು ಅರ್ಪಿಸ್ತಾ, ಏನೇನು ಬ್ಲಾಕೇಜಸ್ ಇದೆ, ಈಗ financial blockages, remove financial blockages ಅಂತ ಬರೆಯೋದು. ಮೇಲ್ಗಡೆ ನಮ್ಮ ಹೆಸರನ್ನು ಫಸ್ಟು ಬರೆಯೋದು, ಅಂದರೆ ಪೂರ್ತಿ ಹೆಸರು ಬರಿಬೇಕು. ಪೂರ್ತಿ ಹೆಸರನ್ನು ಬರೆದು ನಂತರ ನೆಕ್ಸ್ಟು ಈಗ ಪೂರ್ತಿ ಹೆಸರು ಅಂತಂದರೆ ನಮ್ಮ ಸರ್ಟಿಫಿಕೇಟಲ್ಲಿ ಏನಿರುತ್ತೆ ಅಥವಾ ನಾವು ಪೂರ್ತಿ ನಮ್ಮ ನೇಮನ್ನು ಹೇಗೆ ಹೇಳ್ತೀವಿ ಆ ರೀತಿ ಬರೆದು, ನೆಕ್ಸ್ಟ್ ನಮ್ಮ ಒಂದು ಎಲ್ಲವನ್ನ ಏನೇನು ಬ್ಲಾಕೇಜಸ್ ಇದೆ, ರಿಮೂವ್ ಈ ಬ್ಲಾಕೇಜಸ್, ಈ ಬ್ಲಾಕೇಜಸ್, ಇಂಥ ಬ್ಲಾಕೇಜಸ್ ಅಂತ ಹೇಳ್ಬೋದು. ಅಥವಾ ನನಗೆ ತುಂಬ ಪ್ಯಾರಾನಾರ್ಮಲ್ದು ಪ್ರಾಬ್ಲಮ್ ಇತ್ತು, ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಪ್ರಾಬ್ಲಮ್ ಆಗಿತ್ತು, ಅಥವಾ ನನಗೆ ಏನೇನು ಕಷ್ಟಗಳಿದೆ, ಯಾವ್ಯಾವ ಥರ ತೊಂದರೆ ಇದೆ, ಅದೆಲ್ಲವನ್ನು ಏನು ನಿವಾರಣೆ ಅಥವಾ ಆರ್ಥಿಕ ಸಂಕಷ್ಟ ನಿವಾರಣೆ, ಈ ರೀತಿ ಕನ್ನಡದಲ್ಲೋ ಇಂಗ್ಲೀಷಲ್ಲೋ ತಮಗೆ ಯಾವ ಭಾಷೆ ಸೂಕ್ತ ಅನಿಸುತ್ತೆ ಆ ಭಾಷೆಯಲ್ಲಿ ಬರೆದು ನಿವಾರಣೆ ಅಂತ ಬರಿಬೇಕು. ಅಥವಾ ರಿಮೂವಲ್ ಆಫ್ ಫೈನಾನ್ಷಿಯಲ್ ಬ್ಲಾಕೇಜಸ್ ಅಥವಾ ಹೀಗೆ ಹೇಳ್ಬೋದು, ರಿಮೂವ್ ಫೈನಾನ್ಷಿಯಲ್ ಬ್ಲಾಕೇಜಸ್ ಅಥವಾ ರಿಮೂವ್ relationship blockages, ಈ ಥರ ರಿಮೂವ್ ಪ್ರಾಪರ್ಟಿ ರಿಲೇಟೆಡ್ ಬ್ಲಾಕೇಜಸ್, ಈ ರೀತಿ ಬರೆದು ನಂತರ ಆ ಒಂದು ಚೀಟಿಯನ್ನು ನಮ್ಮ ಕಡೆಗೆ ಮಡಿಸ್ತಕ್ಕಂಥದ್ದು, ನಮಗೆ ಮುಖ ಮಾಡಿ ಮಡಿಸ್ತಕ್ಕಂಥದ್ದು, ಹೀಗೆ ಹೊರಗಡೆ ಮಡಿಸ್ತಕ್ಕಂಥದ್ದಲ್ಲ, ಒಳಗಿನಿಂದ ಹೀಗೆ ಮಡಿಸ್ತಾ ಮಡಿಸ್ತಾ ಅದು ನಂತರ ಮತ್ತು thanks ನಮ್ಮ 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 ಇಷ್ಟ ದೇವರುಗಳು, ನಮ್ಮ ನಮ್ಮ ನಾವು ಯಾರಲ್ಲಿ ಪ್ರಾರ್ಥಿಸ್ತೀವಿಯೋ ಅವರನ್ನು ನೆನಪು ಮಾಡಿಕೊಂಡು, ಈ ಪ್ರಕೃತಿನೂ ಇರ್ಬೋದು, ನೆನಪು ಮಾಡಿಕೊಂಡು thanks ನನಗೆ ಇದೆಲ್ಲ ಒಂದು ಈ ವರ್ಷದಲ್ಲಿ ಬ್ಲಾಕೇಜಸ್ನ ರಿಮೂವ್ ಮಾಡ್ತಿರೋದಕ್ಕೆ ಅಂತ ಹೇಳ್ತಾ, ಮತ್ತೊಮ್ಮೆ ಹೇಳ್ತಾ ಅದನ್ನು 3 ಬಾರಿ thanks ಹೇಳಬೇಕು. ಅಂದರೆ 3 ಬಾರಿ ಇದನ್ನೆಲ್ಲ ನನಗೆ ರಿಮೂವ್ ಮಾಡ್ತಿರೋದಕ್ಕೆ thanks ಅಂತ ಹೇಳಿ ನಂತರ ಆ ಒಂದು ಬಾಟಲ್ ಒಳಗಡೆ ಹಾಕ್ತಕ್ಕಂಥದ್ದು. ಹಾಕಿ ಅದನ್ನು ಮನೆಯಲ್ಲಿ ಯಾವುದಾದ್ರೂ ಒಂದು ಕಡೆ ಇಡ್ತಕ್ಕಂಥದ್ದು, ಅಂದರೆ ಬಾರಿ ಬಾರಿ ಡಿಸ್ಟರ್ಬ್ ಮಾಡದೇ ಇರೋ ಪ್ಲೇಸಲ್ಲಿ ಇಡ್ತಕ್ಕಂಥದ್ದು. ನಂತರ 3 ದಿನದ ನಂತರ ಅದನ್ನು ಆ ಒಂದು ಪೇಪರನ್ನು ಯಾವುದಾದ್ರೂ ಒಂದು ವಸ್ತುವಿನ ಸಹಾಯದಿಂದ ತೆಗೀರಿ. ಯಾಕೆ ಅಂತಂದರೆ ಅದು ಫುಲ್ ಆ ಉಪ್ಪು ನೀರು ಕಲುಷಿತ ಆಗಿರತ್ತೆ, ಎಲ್ಲ ನಮ್ಮ ಬೇಡದೆ ಹೋಗಿರೋದನ್ನು ಅದು ತೆಗೆದಿರತ್ತೆ. ಅದಕ್ಕೆ ಪೇಪರನ್ನು ತೆಗೆದು ನಂತರ ಆ ಪೇಪರನ್ನು ಯಾವುದಾದ್ರೂ ಒಂದು ಗಿಡದ ಬುಡದಲ್ಲಿ ನೀವು ಹಾಕ್ಬೋದು, ಅಥವಾ ಬೇಡ ಒಂದು ಮಣ್ಣಲ್ಲಿ ನಾವು ಮಿಕ್ಸ್ ಮಾಡಿ ಅಲ್ಲಿ ಹಾಕ್ಬೋದು. ಈ ರೀತಿ ಅದನ್ನು ಹಾಕಿ ಈ ನೀರನ್ನು ಏನು ಮಾಡಬೇಕು, ಫ್ಲಶ್ ಮಾಡಿಬಿಡಬೇಕು. ಈ ರೀತಿ ನಾವು ಕ್ಲೆನ್ಸಿಂಗ್. ಇಲ್ಲ ನನಗೆ ಇನ್ನೂ ಏನೋ ಇದೆ ಅನ್ನಿಸ್ತಾ ಇದೆ, ನನಗೆ ಇಷ್ಟು ಮಾಡಿದ ಮೇಲೂ ಏನೋ ಒಂದು ಸಮಾಧಾನ ಇಲ್ಲ, ಏನೋ ಒಂಚೂರು ಇನ್ನೂ ಹೋಗಬೇಕು, ನಾನು let go ಮಾಡಬೇಕಂತ ನನಗೆ ಫೀಲ್ ಆಗ್ತಿದೆ ಅಂತಂದರೆ ಮತ್ತೆ ಇದನ್ನೇ ಸೇಮ್ ರಿಪೀಟ್ ಮಾಡ್ತಕ್ಕಂಥದ್ದು. ಅಂದರೆ ಹೊಸ ವರ್ಷದ ಅಥವಾ ನನಗೆ ಹಳೆ ನಾನು 2025 ಪ್ರಾರಂಭ ಆಗಿಬಿಟ್ಟಿದೆ, ನನಗೆ ನಾನು ಈಗಲೂ ಮಾಡ್ಬೋದಾ? ಹಾಂ, ಮಾಡ್ಬೋದು. ಅಂದರೆ ಅದು ವರ್ಷ ಪೂರ್ತಿ ನಮಗೆ ಇರುತ್ತೆ. ಹಳೆಯದೆಲ್ಲ ನಾನು let go ಮಾಡಿ ಈ ವರ್ಷದಲ್ಲಿ ನನ್ನ ಜೀವನವನ್ನು ಪ್ರಾರಂಭ ಮಾಡಿದ್ದೀನಿ ಅಥವಾ ಮಾಡ್ತಾ ಇದ್ದೀನಿ ಅಂತಲೂ ಮಾಡ್ಬೋದು. ಈ ರೀತಿ ನಾವು ಸ್ಪಿರಿಚುವಲ್ ಕ್ಲೆನ್ಸಿಂಗನ್ನು, ಅಥವಾ ನನಗೆ ಈಗ 2024-25 ವಿಚಾರ ಆಯಿತು, ಈಗ ನನಗೇನೋ ಬೇಜಾರಾಗಿದೆ, ನನಗೇನೋ ತುಂಬ ನೋವಾಗಿದೆ, ಅಂಥ ಸಂದರ್ಭದಲ್ಲಿನೂ ಈ ರೀತಿ ಮಾಡಿ ಇಡ್ಬೋದು. 3 ದಿನ ಆದ ನಂತರ ಸೇಮ್ ಅದನ್ನು ಬೇಕಾದರೆ ರಿಪೀಟ್ ಮಾಡ್ಬೋದು. ಹೀಗೆ ಅಂದರೆ ಕೇವಲ 2024ಕ್ಕೆ ಅಥವಾ 25ಕ್ಕೆ ಸಂಬಂಧಪಟ್ಟು ಆ ರೀತಿಯೂ ಅಲ್ಲ, ನಮ್ಮ ಜೀವನದಲ್ಲಿ ನಡುವೆ ನಡುವೆನೂ ನಾವು ಇದನ್ನು ಮಾಡ್ಕೊಳ್ತಾ ಇರ್ಬೋದು. ಹೀಗೆ ಮಾಡೋದ್ರಿಂದ ನಮ್ಮ ಎನರ್ಜಿ ಬಾಡಿನೂ ಸಹಿತ ಶುದ್ಧವಾಗ್ತಾ ಹೋಗುತ್ತೆ. ಯಾಕೆ ಅಂತಂದರೆ ನಮ್ಮ ಇದೆಲ್ಲ ವಿಚಾರಗಳು, ಇದೆಲ್ಲ ಡಿಸ್ಟರ್ಬೆನ್ಸು ಇರೋದು ನಮ್ಮ ಎನರ್ಜಿ ಬಾಡಿಯಲ್ಲಿನೂ.
ನಮ್ಮ ದೇಹದ ಒಳಗಡೆನೂ ಇರ್ತಕ್ಕಂಥ ಚಕ್ರಗಳಲ್ಲಿಯೂ ಇರುತ್ತೆ, ಆದರೆ energy body ಯಲ್ಲಿನೂ ಸಹಿತವಾಗಿ ಅದು ಕ್ಲೆನ್ಸ್ ಆದಾಗ ನಾವು ಹೆಚ್ಚು ಸ್ಟ್ರಾಂಗ್ ಫೀಲ್ ಮಾಡ್ತೀವಿ, ರಿಲ್ಯಾಕ್ಸ್ ಫೀಲ್ ಮಾಡ್ತೀವಿ, ಮತ್ತು ಬರುವಂಥ ವಿಚಾರವನ್ನು ಈಸಿಯಾಗಿ ತೆಗೆದುಕೊಂಡು ಮುಂದಕ್ಕೆ ಹೋಗ್ತೀವಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ನಾವು ಬೇರೆ ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು, ಧನ್ಯವಾದಗಳು.